ಮಕ್ಕಳನ್ನು ಖಾಸಗಿ ಶಾಲೆಗಳಿಗೆ ಸೇರಿಸುವಾಗ ಎಚ್ಚರ. ಇಲಾಖೆಯ ನಿಯಮಗಳನ್ನು ಪಾಲಿಸದ ಖಾಸಗಿ ಶಾಲೆಗಳೇ ಹೆಚ್ಚು. ಶಿಕ್ಷಣ ಇಲಾಖೆ ಅಂತಹ ಖಾಸಗಿ ಶಾಲೆಗಳ ಮಾನ್ಯತೆ ಹಿಂಪಡೆದರೆ ಮಕ್ಕಳ ವಿದ್ಯಾಭ್ಯಾಸ ತೊಂದರೆ, ಕಲಿಕೆ ಕುಂಠಿತ, ಪೋಷಕರಿಗೆ ಆತಂಕ. ವಿಶ್ವನಾಥ್ ಪಾಟೀಲ ನಾಲ್ಕು ವರ್ಷದ ಹೋರಾಟಕ್ಕೆ ಇಳಕಲ್ ನಗರದ ಪ್ರತಿಷ್ಠಿತ ಸಿಬಿಎಸ್ಇ ಶಾಲೆ ಮುಚ್ಚುವ ಸ್ಥಿತಿ. ಹೌದು ವೀಕ್ಷಕರೇ, ಇಳಕಲ್ ನಗರದ ಪ್ರತಿಷ್ಠಿತ ಸಿಬಿಎಸ್ಇ ಶಾಲೆಯಾದ ಬಸವ ಪಬ್ಲಿಕ್ ಶಾಲೆ ಇಂದು ಮುಚ್ಚುವ ಹಂತಕ್ಕೆ ತಲುಪಿದೆ. ವಿಶ್ವನಾಥ್ ಪಾಟೀಲ ಎಂಬುವರು ಈ ಶಾಲೆಯ ವಿರುದ್ಧ ಸಾಲು ಸಾಲು ಆರೋಪ ಮಾಡಿ ನಾಲ್ಕು ವರ್ಷಗಳ ಸಮಗ್ರ ತನಿಖೆ ನಡೆಸಿದ ಶಿಕ್ಷಣ ಇಲಾಖೆ ಈ ನಿರ್ಧಾರಕ್ಕೆ ಬಂದಿದೆ. ವಿಶ್ವನಾಥ್ ಪಾಟೀಲ ಎಲ್ಲ ಆರೋಪಗಳಿಗೆ ಸಂಗ್ರಹ ಮಾಡಿದ ದಾಖಲೆಗಳನ್ನು ನೋಡಿದ ಮಾಧ್ಯಮದವರು ಸಹ ಅಚ್ಚರಿ ಪಡುವಂತಾಗಿತ್ತು. ಇಲಾಖೆಯ ಅಧಿಕಾರಿಗಳು ಹಲವಾರು ಬಾರಿ ಸ್ಥಳ ಮತ್ತು ದಾಖಲಾತಿ ಪರಿಶೀಲನೆ ಮಾಡಿ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸಿದ್ದರು. ಮಾನ್ಯ ಬಾಗಲಕೋಟೆ ಉಪನಿರ್ದೇಶಕರು ಅಜಿತ್ ಮನ್ನಿಕೇರಿಯವರು ಸಮಗ್ರ ವರದಿ ಗಮನಿಸಿ ಪ್ರಮುಖ ಮೂವತ್ತಾರು ಅಂಶಗಳ ನ್ಯೂನತೆಗಳನ್ನು ಪರಿಗಣಿಸಿ ಆರೋಪಗಳ ಜೊತೆಗೆ ಇನ್ನೂ ಹಲವಾರು ನ್ಯೂನತೆಗಳು ವಿಚಾರಣೆಯ ಸಮಯದಲ್ಲಿ ಶಾಲೆಯಲ್ಲಿ ಕಂಡುಬಂದಿರುತ್ತವೆ ಹಾಗೂ ಸದರಿ ಈ ಮೇಲಿನ ದೂರುಗಳ ಕುರಿತು ಲಿಖಿತ ಸ್ಪಷ್ಟ ಅಭಿಪ್ರಾಯಗಳನ್ನು ದಾಖಲೆಗಳ ಸಮೇತ ನೀಡಲು ಕಾಲಾವಕಾಶ ನೀಡಿದ್ದರೂ ಯಾವುದೇ ಸೂಕ್ತ ದಾಖಲೆ ಸಮಜಾಯಿಸಿ ನೀಡಿರುವುದಿಲ್ಲ. ಇಲಾಖೆಯ ನಿಯಮಗಳನ್ನು ಉಲ್ಲಂಘಿಸಿರುವುದು ಹಾಗೂ ಶಾಲೆಯಲ್ಲಿ ಹಲವಾರು ನ್ಯೂನತೆಗಳಿರುವುದು ಮತ್ತು ಶಾಲಾ ಆಡಳಿತ ಮಂಡಳಿಯವರು ಶಾಲೆಯನ್ನು ನಿರ್ವಹಣೆ ಮಾಡುವಲ್ಲಿ ನಿರ್ಲಕ್ಷ್ಯ ಧೋರಣೆ ತೋರುತ್ತಿರುವುದು ಕಂಡುಬರುತ್ತದೆ. ಸದರಿ ಶಾಲೆಯಲ್ಲಿನ ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಹಾಗೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಕರ್ನಾಟಕ ಶಿಕ್ಷಣ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ಮೂರರ ಅಡಿಯಲ್ಲಿ ಬರುವ ನಿಯಮಗಳಡಿಯಲ್ಲಿ ಸದರಿ ಶಾಲೆಗೆ ನೀಡಿರುವ ನಿರಾಕ್ಷೇಪಣಾ ಪ್ರಮಾಣಪತ್ರ ಹಿಂಪಡೆಯುವ ಹಾಗೂ ಬಾಂಧವ್ಯ ರದ್ದತಿ ಕುರಿತು ಮುಂದಿನ ಕ್ರಮಕ್ಕಾಗಿ ಧಾರವಾಡದ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತರಿಗೆ ಪತ್ರ ಸಲ್ಲಿಸಿದರು. ಮಾನ್ಯ ಧಾರವಾಡದ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತರು ಶ್ರೀ ಬಸವ ಸೇವಾ ಸಮಿತಿ ಇಳಕಲ್, ಜಿಲ್ಲಾ ಬಾಗಲಕೋಟೆ ಈ ಆಡಳಿತ ಮಂಡಳಿಯಡಿ ನಡೆಯುತ್ತಿರುವ ಶ್ರೀ ಬಸವ ಪಬ್ಲಿಕ್ ಶಾಲೆ ಇಳಕಲ್ ಶಾಲೆಯಲ್ಲಿ ಅಗತ್ಯ ಮೂಲಭೂತ ಸೌಲಭ್ಯಗಳ ಕೊರತೆಯ ಕಾರಣ ಸದರಿ ಶಾಲೆಯ ಸಿಬಿಎಸ್ಇ ಪಠ್ಯಕ್ರಮಕ್ಕೆ ಸಂಯೋಜನೆ ಹೊಂದಲು ಪಡೆದ ಎನ್ಒಸಿ ಹಿಂಪಡೆಯುವ ಕುರಿತು ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಬೆಂಗಳೂರುರವರಿಗೆ ಪತ್ರ ಸಲ್ಲಿಸಿದ್ದಾರೆ. ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಎನ್ಒಸಿ ಹಿಂಪಡೆದರೆ ಶ್ರೀ ಬಸವ ಪಬ್ಲಿಕ್ ಶಾಲೆ ಮುಚ್ಚುವ ದಾರಿ ಬಿಟ್ಟರೆ ಬೇರೆ ದಾರಿಯೇ ಇಲ್ಲ ಅನಿಸುತ್ತೆ. ಹೀಗಾಗಿ ಅಲ್ಲಿ ಕಲಿಯುತ್ತಿರುವ ವಿದ್ಯಾರ್ಥಿಗಳ ಪೋಷಕರು ಎಚ್ಚರವಾಗಿರಲು ನಿಮ್ಮ ಜನತಾ ಧ್ವನಿ ಮನವಿ ಮಾಡುತ್ತದೆ. ಇಂತಹ ಸುದ್ದಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ದಯವಿಟ್ಟು ಕಮೆಂಟ್ ಮಾಡಿ. ಜನತಾ ಧ್ವನಿ ಯಾವಾಗಲೂ ಸತ್ಯದ ಪರ. ನಮಸ್ಕಾರಗಳೊಂದಿಗೆ ಮತ್ತೆ ಸಿಗೋಣ ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ.